ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಕ್ತನಿಗಾಗಿ ಶಿವನೇ ಸ್ವಯಂ ನೆಲೆ ನಿಂತ ಜಾಗ ನಾಗೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ನಾಗೇಶ್ವರ ಜ್ಯೋತಿರ್ಲಿಂಗವು ಹನ್ನೆರಡು ಮಹಾ ಜ್ಯೋತಿರ್ಲಿಂಗಗಳಲ್ಲಿ ಎಂಟನೆಯ ಜ್ಯೋತಿರ್ಲಿಂಗವಾಗಿದೆ. ಅನೇಕ ಜ್ಯೋತಿರ್ಲಿಂಗಗಳ ಮಹಿಮೆಯಲ್ಲಿ ಒಂದೊಂದು jyotirlinga ದೇವಾಲಯಕ್ಕೂ ಒಂದೊಂದು ಪೌರಾಣಿಕ ಕಥೆ ಇದೆ, ಒಂದೊಂದು ಐತಿಹಾಸಿಕ ನಂಟಿದೆ. ಈ ದೇವಾಲಯಕ್ಕೂ ಕೂಡ ಒಂದು ಪೌರಾಣಿಕ ಕಥೆಯು ಹೆಣೆದುಕೊಂಡಿದೆ. ಶಿವಪುರಾಣದ ಪ್ರಕಾರ ನಾಗೇಶ್ವರ ಜ್ಯೋತಿರ್ಲಿಂಗವು ದಾರುಕಾವನದಲ್ಲಿ ನೆಲೆಗೊಂಡಿದೆ ಎಂದು ಹೇಳಲಾಗುತ್ತದೆ. ಗುಜರಾತಿನ ದ್ವಾರಕಾದಲ್ಲಿರುವ ದಾರುಕಾವನದ ಶಿವಲಿಂಗವೇ ನಾಗೇಶ್ವರ ಜ್ಯೋತಿರ್ಲಿಂಗವನ್ನು ಪ್ರತಿನಿಧಿಸುತ್ತದೆ ಎಂದು ಹಲವರು ಹೇಳುತ್ತಾರೆ. ಆದರೆ ಅಸಲಿಗೆ ಈ nageshwara jyotirlinga ಇರೋದು ಮಹಾರಾಷ್ಟ್ರದ ಹಿಂಗೋಲಿ ಜಿಲ್ಲೆಯ ಔಂಗ್ ನಾಗನಾಥ್ ಎಂಬ ಪ್ರದೇಶದಲ್ಲಿ. ಈಗಾಗಲೇ ನಾವು ಮಹಿಮೆ ಸಂಚಿಕೆಯಲ್ಲಿ ತೋರಿಸಿದ ಅನೇಕ ಜ್ಯೋತಿರ್ಲಿಂಗಗಳ ಮಹಿಮೆಯಲ್ಲಿ ಒಂದೊಂದು jyotirlinga ದೇವಾಲಯಕ್ಕೂ ಒಂದೊಂದು ಪೌರಾಣಿಕ ಕಥೆ ಇದೆ, ಒಂದೊಂದು ಐತಿಹಾಸಿಕ ನಂಟಿದೆ. ಈ ದೇವಾಲಯಕ್ಕೂ ಕೂಡ ಒಂದು ಪೌರಾಣಿಕ ಕಥೆಯು ಹೆಣೆದುಕೊಂಡಿದೆ. ಶಿವನು ತನ್ನ ಭಕ್ತನನ್ನು ಉದ್ಧರಿಸಲೆಂದೇ ಸ್ವಯಂ ಇಲ್ಲಿಯೇ ಬಂದು ನೆಲೆಸಿದ ಎಂಬ ಪೌರಾಣಿಕ ಕಥೆಗಳು ಈ ದೇಗುಲದ ಸುತ್ತ ಇವೆ. ನಾಗೇಶ್ವರ ಜ್ಯೋತಿರ್ಲಿಂಗದ ಕುರಿತಾಗಿ ಶಿವಪುರಾಣದಲ್ಲಿ ಒಂದು ನಿರೂಪಣೆ ಇದೆ. ಶಿವಪುರಾಣದ ಪ್ರಕಾರ ತನ್ನ ಪ್ರಿಯ ಭಕ್ತನನ್ನು ರಾಕ್ಷಸರಿಂದ ರಕ್ಷಿಸಲೆಂದೇ ಶಿವನು ಇಲ್ಲಿ ಸ್ವಯಂ ನೆಲೆ ನಿಂತನು ಎಂಬ ಉಲ್ಲೇಖಗಳು ನಮಗೆ ಕಾಣಸಿಗುತ್ತವೆ. ಹಿಂದೊಂದು ಕಾಲದಲ್ಲಿ ದಾರುಕ ಎಂಬ ರಾಕ್ಷಸಿಯು ಮಹಾದೇವಿಯ ಪಾರ್ವತಿಯ ವರವಿದೆ ಅನ್ನೋ ಅಹಂಕಾರದಿಂದ ಭೂಮಿಯಲ್ಲಿ ತನ್ನ ಉಪಟಳವನ್ನು ಹೆಚ್ಚಿಸಿಕೊಂಡಿದ್ದಳು. ಅವಳೊಂದಿಗೆ ದಾರುಕ್ ಅನ್ನುವ ಅತ್ಯಂತ ಬಲವಾನ್ ರಾಕ್ಷಸನಿದ್ದ. ಅದು ಮಾತ್ರವಲ್ಲ, ಅವನು ಆಕೆಯ ಪತಿಯೂ ಕೂಡ ಆಗಿದ್ದವನು. ಇಬ್ಬರು ತಮ್ಮ ರಾಕ್ಷಸ ಕುಲದೊಂದಿಗೆ ಸೇರಿ ತಮ್ಮ ಪ್ರದೇಶದ ಸತ್ಪುರುಷರನ್ನು ಹತ್ಯೆ ಮಾಡುತ್ತಿದ್ದರು. ಅದು ಮಾತ್ರವಲ್ಲ, ಸಾಧು ಸನ್ಯಾಸಿಗಳ ಯಜ್ಞ ಹವನ ಯಾಗಗಳಿಗೆ ಅಡ್ಡಿಯುಂಟು ಮಾಡಿ ಅವರನ್ನು ಕೂಡ ಹಿಂಸಿಸುತ್ತಿದ್ದರು. ಧರ್ಮದ ನಾಶಕ್ಕೆ ದೊಡ್ಡ ಶ್ರೀಕಾರ ಹಾಕಿ ಕುಳಿತಿದ್ದರು ರಾಕ್ಷಸ ದಂಪತಿ. ಪಶ್ಚಿಮ ಸಮುದ್ರದ ತಟದ ಬಳಿ ಒಂದು ದಟ್ಟವಾದ ಸಂಪದ್ಭರಿತ ಕಾಡು ಇತ್ತು. ಸುಮಾರು ಒಂದು ನೂರ ತೊಂಬತ್ತೆರಡು ಕಿಲೋಮೀಟರ್ ವಿಸ್ತಾರವುಳ್ಳ ವನದಲ್ಲಿ ಈ ರಾಕ್ಷಸ ದಂಪತಿ ತಮ್ಮ ಕುಲದೊಂದಿಗೆ ಇದ್ದರು. ರಾಕ್ಷಸಿ ದಾರುಕ ಎಲ್ಲಿಯೇ ಹೋದರೂ ಆಕೆಯೊಂದಿಗೆ ಇಡೀ ಕಾಡು ಕೂಡ ತೆರಳುತ್ತಿತ್ತು. ಈ ಬಗೆಯ ಒಂದು ವರದಾನವನ್ನು ದಾರುಕ ಮಾತೆ ಪಾರ್ವತಿಯಿಂದ ಪಡೆದಿದ್ದಳು. ಹೀಗಾಗಿ ಇಡೀ ಕಾಡಲ್ಲಿ ತನ್ನದೇ ರಾಜ್ಯಭಾರ ಶುರುವಿಟ್ಟಿದ್ದರು. ದಾರುಕ ಮತ್ತು ಆಕೆಯ ಪತಿ ದಾರುಕ್ ಎಲ್ಲರನ್ನೂ ಭಯಭೀತಿಯಲ್ಲಿಟ್ಟಿದ್ದರು. ಯಜ್ಞ ಯಾಗಾದಿಗಳಿಗೆ ಕಂಟಕವಾಗಿ ನಿಲ್ಲುವುದು ನಿತ್ಯದ ಕೆಲಸವಾಗಿತ್ತು ದಾರುಕ ಮತ್ತು ದಾರಕದು. ಅವರಿಂದ ಪೀಡಿತರಾದ ಪ್ರಜೆಗಳು ಮಹರ್ಷಿ ಔರ್ ಅವರಲ್ಲಿ ಶರಣು ಹೋದರು. ನಮ್ಮನ್ನು ಈ ರಾಕ್ಷಸ ಕುಲದಿಂದ ಹೇಗಾದರೂ ಮಾಡಿ ರಕ್ಷಿಸಿ ಎಂದು ಬೇಡಿಕೊಂಡರು.
ಶರಣು ಬಂದ ಜನರಿಗೆ ಅಭಯ ನೀಡಿದ ಮಹರ್ಷಿ ದಾರುಕ ಹಾಗೂ ಆಕೆಯ ಪತಿಗೆ ಶಾಪ ನೀಡುತ್ತಾರೆ. ಒಂದು ವೇಳೆ ಭೂಮಿಯ ಮೇಲೆ ಸತ್ಪುರುಷರ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಈ ದಂಪತಿಯಿಂದ ಹಾನಿಯಾಗಿದ್ದೇ ಆದಲ್ಲಿ ಅವರು ಪ್ರಾಣ ಹೋಗುವುದು ಎಂದು ಋಷಿ ಅವರು ಶಾಪ ನೀಡುತ್ತಾರೆ. ಮಹರ್ಷಿಗಳ ಶಾಪ ನೀಡಿದೇ ತಡ ರಾಕ್ಷಸ ಕುಲದ ಮೇಲೆ ದೇವಾನುದೇವತೆಗಳು ಆಕ್ರಮಣ ಮಾಡಿ ಅವರ ಸಂಹಾರ ಮಾಡಲು ಸಜ್ಜಾಗುತ್ತಾರೆ. ಇದರಿಂದ ವಿಚಲಿತಗೊಂಡ ರಾಕ್ಷಸ ಪಡೆ, ಒಂದು ವೇಳೆ ನಾವು ಇವರನ್ನು ಭೂಮಿಯ ಮೇಲೆ ಹತ್ಯೆ ಮಾಡಿದ್ದೇ ಆದಲ್ಲಿ ಮಹರ್ಷಿಯ ಶಾಪದ ಅನ್ವಯ ನಮ್ಮದೇ ಪ್ರಾಣಕ್ಕೆ ಕಂಟಕ ಬರುವುದು ನಿಶ್ಚಿತ. ಒಂದು ವೇಳೆ ಅವರ ಮೇಲೆ ಮರಳಿ ಆಕ್ರಮಣ ಮಾಡದೇ ಇದ್ದರೆ ಅವರ ಕತ್ತಿಗೆ ಸಿಕ್ಕು ಸಾಯುವುದು ಕೂಡ ನಿಶ್ಚಿತ. ಇದಕ್ಕೆ ನಾವು ಬೇರೆ ಉಪಾಯ ಹುಡುಕಬೇಕು ಎಂದು ರಾಕ್ಷಸರು ಚಿಂತಿಸಲು ತೊಡಗುತ್ತಾರೆ. ಇದೇ ಸಮಯದಲ್ಲಿ ದಾರುಕ್ನ ಸಹಾಯಕ್ಕೆ ಬಂದ ಆತನ ಪತ್ನಿ ದಾರುಕ, ನೀನೇನು ಚಿಂತಿಸಬೇಡ, ದೇವಿ ಪಾರ್ವತಿಯ ವರದಾನದಂತೆ ನಾನು ಈ ವನವನ್ನು ಬೇರೆ ಎಡೆಗೆ ತೆಗೆದುಕೊಂಡು ಹೋಗುತ್ತೇನೆ, ಅಲ್ಲಿ ನಮಗೆ ಯಾವುದೇ ಅಪಾಯವಿರುವುದಿಲ್ಲ ಎಂದು ಹೇಳುತ್ತಾಳೆ. ಹೀಗೆ ಹೇಳಿದ ದಾರುಕ ತಾನು ಸಮುದ್ರದ ಮಧ್ಯಕ್ಕೆ ತೆರಳುತ್ತಾಳೆ. ದೇವಿಯ ವರದಾನದಂತೆ ಕಾಡು ಕೂಡ ಆಕೆಯನ್ನು ಹಿಂಬಾಲಿಸಿ ಸಮುದ್ರದಲ್ಲಿ ನೆಲೆ ನಿಲ್ಲುತ್ತದೆ. ಒಂದು ಬಾರಿ ಜನರನ್ನು ಹೊತ್ತುಕೊಂಡು ಹಲವು ದೋಣಿಗಳು ಆ ಕಾಡನ್ನು ತಲುಪುತ್ತವೆ. ಹಡಗಿನಲ್ಲಿರುವ ಎಲ್ಲರನ್ನು ರಾಕ್ಷಸಿ ಪಡೆ ಬಂಧಿಸುತ್ತದೆ. ಅವರನ್ನು ಬೇಡಿಕೆಯಿಂದ ಬಂಧಿಸಿ ಕಾರಾಗೃಹದಲ್ಲಿ ಕೂಡಿ ಹಾಕುತ್ತಾರೆ. ಬಂಧಿತ ಜನರ ಸರ್ದಾರನಾಗಿದ್ದವನು ಇದೇ ಸುಪ್ರಿಯ ಮಹಾಶಿವಭಕ್ತ. ನಿತ್ಯ ಶಿವನ ಪೂಜೆಯಾಗದೆ ಒಂದೇ ಒಂದು ತೊಟ್ಟು ನೀರನ್ನು ಕೂಡ ಸುಪ್ರಿಯ ಮುಟ್ಟುತ್ತಿರಲಿಲ್ಲ. ಕೇವಲ ತಾನು ಮಾತ್ರವಲ್ಲ, ತನ್ನ ಸಹಚರರಿಗೂ ಕೂಡ ಪೂಜೆ ನಿಷ್ಠೆಯ ಬಗ್ಗೆ ಸದಾ ಬೋಧನೆ ಮಾಡುತ್ತಿದ್ದ. ಹೀಗಾಗಿ ಬಂಧನದಲ್ಲಿದ್ದರೂ ಕೂಡ ಅವನು ಶಿವಪೂಜೆಯನ್ನು ಬಿಡಲಿಲ್ಲ. ಇದಿಷ್ಟು ದಾರುಕನ ಕಿವಿಗೆ ಬಿದ್ದಿದೇ ತಡ, ಸಿಡಿದು ಕೆಂಡವಾದ ದಡದಡನೆ ಕಾರಾಗೃಹದತ್ತ ಬಂದ ದಾರುಕನು ಸುಪ್ರಿಯನೊಂದಿಗೆ ವಾದಕ್ಕೆ ಇಳಿದ. ಇಲ್ಲಿರುವವರೆಗೂ ನೀನು ಶಿವನಾಮಸ್ಮರಣೆಯನ್ನು ಮಾಡುವಂತಿಲ್ಲ ಎಂದು ಅಬ್ಬರಿಸಿದ. ಇದರಿಂದ ಮತ್ತಷ್ಟು ಬೆದರಿದ ಸುಪ್ರಿಯನು ಮತ್ತೆ ಎಡಬಿಡದೆ ಶಿವನ ನಾಮಸ್ಮರಣೆಯನ್ನು ಮಾಡತೊಡಗಿದ. ನೀನೇ ನಮ್ಮ ಈ ಕಷ್ಟಗಳನ್ನು ಬಗೆಹರಿಸಬೇಕು ಪ್ರಭು ಎಂದು ಪರಿಪರಿಯಾಗಿ ಬೇಡಿಕೊಳ್ಳಲು ಆರಂಭಿಸಿದ. ಸುಪ್ರಿಯನ ಈ ದಿವ್ಯ ನಾಮಸ್ಮರಣೆಯಿಂದ ಸಂತುಷ್ಟನಾದ ಶಿವನು ಜೈಲಿನಲ್ಲಿಯೇ ಪ್ರಕಟಗೊಂಡ. ಸುಪ್ರಿಯನ ನಾಮಸ್ಮರಣೆಯಿಂದ ಪ್ರಕಟಗೊಂಡ ಪರಮಶಿವನು ತನ್ನ ಪಾಶುಪತಾಸ್ತ್ರದಿಂದ ಅಲ್ಲಿದ್ದ ರಾಕ್ಷಸರನ್ನು ಸಂಹಾರ ಮಾಡಿದ. ಪ್ರಧಾನ ಸೈನಿಕರು ಸೇರಿದಂತೆ ನೂರಾರು ರಾಕ್ಷಸರು ಅಲ್ಲಿಯೇ ಜೀವ ಬಿಟ್ಟರು. ಈ ಮೂಲಕ ತನ್ನ ಭಕ್ತ ಸುಪ್ರಿಯ ರಕ್ಷಣೆ ಮಾಡಿದ ಮಹಾದೇವ. ಇದಾದ ಬಳಿಕ ರಾಕ್ಷಸರಿಗೆ ನೆಲೆ ಇಲ್ಲದಂತಾಯಿತು. ಕೂಡಲೇ ರಾಕ್ಷಸಿ ದಾರುಕ ಪಾರ್ವತಿಯನ್ನು ಕುರಿತು ಘೋರ ತಪಸ್ಸು ಮಾಡತೊಡಗಿದಳು. ನಿರಂತರ ತಪಸ್ಸಿಗೆ ಪ್ರಸನ್ನನಾದ ಸರ್ವಮಂಗಳೇ ಬಯಸಿದ ವರವನ್ನು ಕೇಳುವಂತೆ ಆಕೆಗೆ ಆಗ್ರಹಿಸುತ್ತಾಳೆ. ಪಾರ್ವತಿಯ ಮಾತಿಗೆ ಸಂತಸಗೊಂಡ ದಾರುಕ, ನನ್ನ ವಂಶವನ್ನು ಹೇಗಾದರೂ ಮಾಡಿ ರಕ್ಷಿಸು ತಾಯಿ ಎಂದು ಬೇಡಿಕೊಳ್ಳುತ್ತಾಳೆ. ಸತ್ಯವಾಗಿಯೂ ನಿನ್ನ ಕುಲದ ರಕ್ಷಣೆಯನ್ನು ನಾನು ಮಾಡುತ್ತೇನೆ ಎಂದು ಹೇಳಿ ದೇವಿ ಪಾರ್ವತಿ ಮಾಯವಾಗುತ್ತಾಳೆ. ನಂತರ ದೇವಿ ಪಾರ್ವತಿ ಭಗವಾನ್ Shiva ನೊಂದಿಗೆ ಮಾತನಾಡುತ್ತಾ, ಸ್ವಾಮಿ, ಇಡೀ ಸೃಷ್ಟಿಯೇ ನಿಮ್ಮ ಆಶ್ರಯದಲ್ಲಿದೆ. ಅದರಲ್ಲಿ ನಾನು ಕೂಡ ಒಬ್ಬಳು. ಸದ್ಯ ರಾಕ್ಷಸ ಕುಲದಲ್ಲಿಯೇ ಅತ್ಯಂತ ಬಲಿಷ್ಠಳಾಗಿರುವುದು ದಾರುಕ. ಅವಳೇ ರಾಕ್ಷಸರ ರಾಜ್ಯದಲ್ಲಿ ಅಧಿಕಾರ ನಡೆಸಲಿ. ರಾಕ್ಷಸರ ಪತ್ನಿಯರು ಜನ್ಮ ನೀಡುವ ಮಕ್ಕಳ ಸಮೇತ ಈ ವನದಲ್ಲಿ ವಾಸ ಮಾಡಲಿ. ಇದು ನನ್ನ ಆಶಯ ಎಂದು ಹೇಳುತ್ತಾಳೆ. ಇದಕ್ಕೆ ನಸುನಕ್ಕು ಪರಮಾತ್ಮನು, ಹೇ ಪ್ರಿಯೆ, ನೀನು ಹೀಗೆ ಹೇಳುವುದಾದರೆ ನನ್ನ ಮಾತು ಕೇಳು. ನಾನು ಭಕ್ತರನ್ನು ಕಾಪಾಡಲು ಪ್ರಸನ್ನಪೂರ್ವಕನಾಗಿ ಇದೇ ಕಾಡಿನಲ್ಲಿ ನೆಲೆ ನಿಲ್ಲುತ್ತೇನೆ. ಯಾವ ಪುರುಷ ಇಲ್ಲಿ ವರ್ಣಧರ್ಮ ಪಾಲನೆ ಮಾಡುತ್ತಾನೋ, ಪ್ರೇಮಪೂರ್ವಕವಾಗಿ ನನ್ನ ದರ್ಶನ ಪಡೆಯುತ್ತಾನೋ ಅವನೇ ಚಕ್ರವರ್ತಿ ರಾಜನಾಗುತ್ತಾನೆ. ಮುಂದೆ ಮಹಾಸೇನನ ಪುತ್ರ ವೀರಸೇನನೇ ರಾಜರಗಳ ರಾಜರಾಗಿ ಮೆರೆಯುತ್ತಾನೆ. ಅವನು ತನ್ನ ಅಪರಿಮಿತ ಭಕ್ತನಾಗಿಯೂ ಪರಾಕ್ರಮಿಯಾಗಿಯೂ ಖ್ಯಾತಿ ಪಡೆಯುತ್ತಾನೆ. ಅದು ಮಾತ್ರವಲ್ಲ, ಇಲ್ಲಿ ಬಂದು ನನ್ನ ದರ್ಶನವನ್ನು ಪಡೆಯುತ್ತಾನೆ. ನನ್ನ ದರ್ಶನ ಪಡೆಯುತ್ತಿದ್ದಂತೆ ಅವನು ಚಕ್ರವರ್ತಿ ಸಾಮ್ರಾಟನಾಗಿ ಮೆರೆಯುತ್ತಾನೆ ಎಂದು ಹೇಳಿ ಇದೇ ವನದಲ್ಲಿ ಬಂದು Shiva ನು ನೆಲೆ ನಿಲ್ಲುತ್ತಾನೆ. ಅಂದಿನಿಂದ Nageshwara Jyotirlinga ಎಂಬ ಹೆಸರಿನಿಂದ ಭಕ್ತರನ್ನು ತನ್ನತ್ತ ಸೆಳೆಯುತ್ತಲೇ ಇದ್ದಾನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.